ಪ್ರೀತಿಯ ವೀಕ್ಷಕರೇ, nature life DK YouTube ಚಾನಲ್ಗೆ ಸ್ವಾಗತ. ಮೊದಲು ನನ್ನ ಚಾನಲ್ ವಿಸಿಟ್ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಹೋದ್ರೆ ಒಂದೇ ಒಂದು ಲೈಕ್ ಮಾಡಿ. ನಾವು ಎಲ್ಲರೂ ಈ ಜೀವನದಲ್ಲಿ ಯಶಸ್ಸನ್ನ ಬಯಸುತ್ತೇವೆ. ಆದರೆ ಯಶಸ್ಸು ಎಂದರೆ ಹಣ, ಹೆಸರು, ಅಧಿಕಾರವಷ್ಟೇ ಅಲ್ಲ. ನಿಜವಾದ ಯಶಸ್ಸು ಎಂದರೆ ತೃಪ್ತಿ, ಶ್ರದ್ಧೆ ಮತ್ತು ನಮ್ಮ ಗುರಿಯನ್ನ ಸಾಧಿಸುವ ಸಂತೋಷ. ಇದನ್ನ ಸಾಧಿಸಲು 4 ಮುಖ್ಯ ಮಂತ್ರಗಳನ್ನ ನಾವು ಅನುಸರಿಸೋಣ. ಅದು ಯಾವುದು ಎಂದರೆ, ಮೊದಲನೆಯದಾಗಿ ಸ್ಪಷ್ಟ ಗುರಿ, ಕ್ಲಿಯರ್ ಗೋಲ್. ನಾವು ಏನನ್ನ ಸಾಧಿಸಬೇಕು ಎಂಬುದು ನಮಗೆ ಸ್ಪಷ್ಟವಾಗಿರಬೇಕು. ಗುರಿ ಇಲ್ಲದ ಹಡಗು ಹೇಗೆ ತನ್ನ ದಿಕ್ಕನ್ನ ತಪ್ಪಿ ಬಿಡುತ್ತದೆಯೋ ಹಾಗೆಯೇ ಗುರಿ ಇಲ್ಲದ ಜೀವನವೂ ಕೂಡ ಆಗುತ್ತದೆ. ಅಂಬೇಡ್ಕರ್, ಅಬ್ದುಲ್ ಕಲಾಂ, ಧೋನಿ ಇವರೆಲ್ಲರೂ ಕೂಡ ತಮ್ಮ ತೊಡಕುಗಳ ನಡುವೆಯೂ ಗುರಿಯನ್ನ ನಂಬಿ ಮುಂದೆ ಬಂದಿದ್ದಾರೆ. ನೀವು ಕೂಡ ನಿಮ್ಮ ಗುರಿಯತ್ತ ದೃಢತೆಯಿಂದ ಸಾಗಬೇಕು. ಎರಡನೆಯದಾಗಿ ನಿರಂತರ ಪರಿಶ್ರಮ, ಹಾರ್ಡ್ ವರ್ಕ್ ಅಂಡ್ ಡೆಡಿಕೇಶನ್. ಯಶಸ್ವಿಗೆ ಶಾರ್ಟ್ ಕಟ್ಟೇ ಇಲ್ಲ. ನಾವು ಸಾಧಿಸಿದ ಪ್ರತಿಯೊಂದು ಯಶಸ್ಸು ನಮ್ಮ ಪರಿಶ್ರಮದ ಪ್ರತಿಫಲ. ನದಿಯು ತನ್ನ ದಾರಿಯಲ್ಲಿ ಬಂದ ಅಡೆತಡೆಗಳನ್ನ ದಾಟಿ ಸಾಗಿದಂತೆ ನಾವು ಪ್ರಯತ್ನವನ್ನೇ ಶಸ್ತ್ರವಾಗಿ ಬಳಸಬೇಕು. ದಿನಕ್ಕೆ ಕನಿಷ್ಠ ಒಂದೇ ಒಂದು ಹೆಜ್ಜೆಯನ್ನಾದರೂ ನಮ್ಮ ಗುರಿಯ ಕಡೆ ನಾವು ಹಾಕಬೇಕಾಗುತ್ತದೆ. ಮೂರನೆಯದಾಗಿ ಆತ್ಮವಿಶ್ವಾಸ. ನಿಮ್ಮ ಮೇಲಿರುವ ನಂಬಿಕೆಯೇ ನಿಮ್ಮ ಶಕ್ತಿಯ ಮೂಲ. ನಾವೇ ನಮ್ಮನ್ನ ನಂಬಿಕೊಂಡಾಗ ಇಡೀ ಜಗತ್ತು ನಮ್ಮನ್ನ ನಂಬಲು ಆರಂಭಿಸುತ್ತದೆ. ಯಶಸ್ವಿಯಾಗಬೇಕಾದರೆ ಕಳೆದುಕೊಳ್ಳುವ ಭಯವನ್ನ ನೀವು ಮೊದಲು ಬಿಡಬೇಕು. ನಾನು ಶಕ್ತನ ಎಂಬ ಭಾವನೆಯೊಂದಿಗೆ ನೀವು ಮುಂದೆ ನಡೆಯಬೇಕು. ನಾಲ್ಕನೆಯದಾಗಿ ದೃಢತೆ ಮತ್ತು ಸಹನೆ. ಬೇಲಿ ಹತ್ತುವುದಕ್ಕೂ ಮರ ಹತ್ತುವುದಕ್ಕೂ ವ್ಯತ್ಯಾಸವಿದೆ. ಅದೇ ರೀತಿ ಯಶಸ್ಸು ತಕ್ಷಣ ಸಿಗುವುದಿಲ್ಲ, ಸೋಲುಗಳು ಬರುತ್ತವೆ. ಅದನ್ನು ಹೊಸ ಪಾಠ ಎಂದು ನಾವು ತಿಳಿಯಬೇಕು ಅಷ್ಟೇ. ಒಂದು ಸಲ ಹಲವಾರು ಪ್ರಯತ್ನ ಮಾಡಿದಾಗ ಯಶಸ್ಸು ನಿಮ್ಮನ್ನ ಹುಡುಕಿ ಬರುತ್ತದೆ. ನಿಮ್ಮ ಜೀವನದ ಹಾದಿ ನಿಮ್ಮ ಹಸ್ತದಲ್ಲಿದೆ. ಅದನ್ನು ಹೇಗೆ ರೂಪಿಸಬೇಕು ಎಂಬುದನ್ನ ನೀವು ನಿರ್ಧರಿಸಿಕೊಳ್ಳಬೇಕು. ಜೀವನ ಒಂದು ಯಾತ್ರೆ, ಒಂದು ಗುರಿಯಲ್ಲ. ಈ ಯಾತ್ರೆಯಲ್ಲಿ ನಾವು ನಂಬಿಕೆ, ಪರಿಶ್ರಮ, ಆತ್ಮವಿಶ್ವಾಸ ಮತ್ತು ದೃಢತೆಯನ್ನ ಮೈಗೂಡಿಸಿಕೊಂಡಾಗ ಯಶಸ್ಸು ನಮ್ಮ ಹಾದಿಯಲ್ಲಿಯೇ ಬರುತ್ತದೆ. ಅಂದು ಹಿಂದೆ ಇರಬಹುದು, ನಾಳೆಯೂ ಇರಬಹುದು, ಆದರೆ ಜಯ ಅಂತೂ ಖಂಡಿತ. ಹಾಗಾಗಿ ಪ್ರಯತ್ನವನ್ನ ನಿಲ್ಲಿಸದೆ ನಂಬಿಕೆಯಿಂದ ಬಾಳನ್ನ ನಡೆಸಿದರೆ ಖಂಡಿತ ಮುಂದೊಂದು ದಿನ ನಮಗೆ ಜಯ ಸಿಕ್ಕಿಯೇ ಸಿಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದಕ್ಕಾಗಿ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.